ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನು ಇದು ನಮ್ಮ ಕೊಪ್ಪಳ ಗವಿಸಿದ್ಧೇಶ್ವರ ಜಾತ್ರೆ ಇದು ದಿನ ಇದು. ಬೆಳಗ್ಗೆ ನಾನು ಐದು ಗಂಟೆ ಜಾವ, ಬೆಳಗಿನ ಜಾವ ಐದು ಗಂಟೆಗೆ ಅಲ್ಲಿದ್ದೆ ನಾನು. ಅವತ್ತೊಂದು ದಿನ ರಾತ್ರಿ ಎಲ್ಲ ಜನ ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ನೋಡಿ ಎಷ್ಟು ಲೈಟ್ಸು ಹೇಗಿದೆ, ಎಷ್ಟು ಚೆನ್ನಾಗಿದೆ. ತುಂಬ ಚಳಿ ಒಂದಿತ್ತು, ಹಾಗಾಗಿ ಎಷ್ಟು ನೋಡಿ. ಅಂದರೆ ಇದು ಔಟ್ಸೈಡ್ ಇದು. ನಾನೇನು ಮಠದ ಒಳಗಡೆ ಹೋಗಿಲ್ಲ. ಮಠದ ಹೊರಗಡೆ ಗ್ರೌಂಡಲ್ಲಿ ತೇರು ಎಳೆಯುತ್ತಲ್ಲ, ತೇರು ಎಳೆಯೋ ಪ್ಲೇಸಲ್ಲಿ ನಿಂತು ನಾವು ವಿಡಿಯೋ ಮಾಡಿದ್ದು ಇದನ್ನು. ಇದೆಲ್ಲ ನೋಡಿ, ಇದು ರಂಗೋಲಿ ಆಗಿದೆ. ರಂಗೋಲಿ ಹಾಕಿದ್ರಲ್ಲ, ಈ ರಂಗೋಲಿ ಮೇಲೇ ತೇರು ಸಾಗೋದು. ಇಲ್ಲೇನೆ ತೇರು ತೇರನ್ನ ಎಳ್ಕೊಂಡು ಮುಂದೆ ಹೋಗೋದು. ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಗೊತ್ತಾ? ಒಂದೊಂದು ಡಿಸೈನ್ ಸೂಪರ್ ಆಗಿದೆ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ತುಂಬಾ ಖುಷಿಯಾಗಿತ್ತು ನನಗೆ ಅವತ್ತಿನ ದಿನ. ಎಲ್ಲ ಲೈಟ್ಸು, ರಂಗೋಲಿ, ಕಲರ್ಫುಲ್ ಆಗಿರೋ ರಂಗೋಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಆ್ಯಕ್ಚುಲಿ ಮಠದ ಒಳಗಡೆ ಹೋಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ತೇರಿನ ತೇರು ಎಳೀತಾರಲ್ಲ ಅವತ್ತಿನ ದಿವಸ ಬೆಳಗ್ಗೆ ಬೆಳಗ್ಗೆ ಅಂದರೆ ಹನ್ನೆರಡು ಒಂದು ಗಂಟೆ ಹನ್ನೆರಡು ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಎಲ್ಲರೂ ಗೇಮ್ಸ್ ಹಾಕೋರು, ಮಠಕ್ಕೆ ಹೋಗೋರು ಬರೋರು, ತುಂಬಾ ಜಾತ್ರೆ, ಫುಲ್ ಫುಲ್ಲು ಜನ ಇರ್ತಾರೆ. ವಿಡಿಯೋ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನಾವು ಬೇಗ ಬೇಗ ಹೋಗಿ ಬಂದ್ಬಿಟ್ವಿ ಕೆಳಗೆ. ಹೊರಗಡೆ ಬಂದು ಇದು ಗ್ರಾ ತೇರು ಎಳೀತಲ್ಲ, ಆ ಗ್ರೌಂಡಲ್ಲಿ ವಿಡಿಯೋ ವಿಡಿಯೋ ಮಾಡಿದ್ದು. ನೋಡಿ ಎಷ್ಟು ಸಖತ್ ಕಾಣ್ತಿದೆ ಅಲ್ಲ, ಒಂದೊಂದು ಕಲರ್ಫುಲ್ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಅವತ್ತಿನ ದಿವಸ ತುಂಬ ಫುಲ್ ಖುಷಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ನನಗೆ. ಅದನ್ನು ನೋಡ್ತಾ ಇದ್ದರೆ ಮನೆಗೆ ಬರೋಕ್ಕೆ ಮಸ್ತ್ ಇಷ್ಟ ಆಗ್ತಿಲ್ಲ ನನಗೆ, ಅಲ್ಲೇ ಇದ್ಬಿಡೋಣ ಅನಿಸುತ್ತೆ ಅಷ್ಟು. ಅದು nights night light night full ಕತ್ತಲೆ, ಕಲರ್ಫುಲ್ ಆಗಿರೋ ಲೈಟ್ಸು, ರಂಗೋಲಿ ಅದು ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ತುಂಬಾ ತುಂಬಾ ಚೆನ್ನಾಗಿತ್ತು ಅವತ್ತಿನ ದಿನ ಅದು. ಆ್ಯಕ್ಚುಲಿ ಇದು ತುಂಬ ಲೇಟ್ ಆಗ್ತಿದೆ ನಾನು ವಿಡಿಯೋ ಹಾಕ್ತಿರೋದು, ಸಾರಿ ಫ್ರೆಂಡ್ಸ್. ನಾನು ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಪಾರ್ಲರು ಮನೆ ಎಲ್ಲ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ, ಮಾಡ್ಕೊಳ್ಳೋಕ್ಕೆ ಒಬ್ಬಳೇ ಇರೋದ್ರಿಂದ ನನಗೆ ಸ್ವಲ್ಪ ಲೇಟ್ ಆಗಿದೆ ವಿಡಿಯೋ ಹಾಕೋದು. ಒಂದೊಂದು ಥರ ಡಿಸೈನು, ಒಂದೊಂದು ಥರ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದಾರಲ್ವ, ಎಷ್ಟು ನೀಟಾಗಿ ಬಿಡಿಸಿದ್ದಾರೆ.
ನೋಡಿ, ನಮ್ಮ ಹಳ್ಳಿ ಸೊಗಡಿನ ಬಗ್ಗೆ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಇಲ್ಲಿ. ಬೆಣ್ಣೆ, ಹಳ್ಳಿ ಜನ, ರೈತರು, ನಿಜ ಅವರೆಲ್ಲ ಪುಣ್ಯ ಮಾಡಿದರೆ ಫ್ರೆಂಡ್ಸ್ ಎಲ್ಲ. ಯಾಕಂದರೆ ಹೊಲದಲ್ಲಿ ಗ್ರೀನ್ ಆಗಿರೋ ಹಚ್ಚ ಹಸಿರು ನಡುವೆ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಚೆನ್ನಾಗಿರುತ್ತದೆ. ಅವ್ರದ್ದೇ ಒಂಥರ ಲೈಫು, ನಮ್ಮದೇ ಒಂಥರ ಲೈಫ್ ಅಲ್ವಾ. ಇಲ್ಲಿ ನೋಡಿ ಈಶ್ವರ ಇದೆ, ಈಶ್ವರ ಬಿಡಿಸಿದ್ದಾರೆ. ಇಲ್ಲಿ ಇಲ್ಲಿ ಏನಿದೆ, ಗಿಡ ನೆಡೋದ್ರ ಬಗ್ಗೆ ಬಿಡಿಸಿದ್ದಾರೆ. ಇಲ್ಲಿ ನೋಡಿ, ಅಜ್ಜನ ಜಾತ್ರೆಗೆ ಬನ್ನಿ ಅಂತ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಎಷ್ಟು ಕಲರ್ಫುಲ್ ರಂಗೋಲಿ, ಎಲ್ಲರೂ ಒಂದೊಂದು ಥರ ಡಿಸೈನು, ಒಂದೊಂದು ಥರ ಕಲರ್ಸು, ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸಲ್ಲಿ. ಎಷ್ಟು ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ, ಮುಂದೆ ಹಾಗೆ ಹಾಗೆಯೇ ಇದು ಫುಲ್ಲು ಲೆಂತ್ ಇದೆ. ನನಗೆ ಹೋಗಿ ಹೋಗಿ ಸಾಕಾಯಿತು. ಹಾಗಾಗಿ ಸ್ವಲ್ಪನೇ ಇದ್ರ ಬಗ್ಗೆ ವಿಡಿಯೋ ಮಾಡಿದೆ ನಾನು. ಇದ್ರ ಮೇಲೆಲ್ಲ ತೇರು ಎಳ್ಕೊಂಡು ಬರ್ತಾರೆ. ನಿಜ ಹೇಳಬೇಕಂದ್ರೆ ಫ್ರೆಂಡ್ಸ್, ಆಯಿತು ಅವತ್ತಿನ ದಿವಸ ನಾನು ಬೆಳಗ್ಗೆ ಇದಕ್ಕೆ ಹೋಗಿ ಮಠಕ್ಕೆ ಹೋಗಿ ಇದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದು ಮನೇಲಿ ಬಂದರೆ ಮನೇಲಿ ಕಸ್ಟಮರ್ಸು ಅಡುಗೆ, ಹಾಗಾಗಿ ಅವತ್ತಿನ ದಿವಸ ನಾನು ತೇರಿಗೆ ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್. ನನಗೆ ಸುಸ್ತಾಗ್ಬಿಟ್ಟಿತ್ತು, ತುಂಬ ಸುಸ್ತಾಗ್ಬಿಟ್ಟಿತ್ತು. ಒಂದು ಮೂರು ನಾಲ್ಕು ದಿವಸ ಅಂತೂ ನಾನು ಮೇಲಕ್ಕೆ ಎದ್ದೇ ಇಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು ನನಗೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಲೈಟ್ಸ್ ಎಲ್ಲ. ನಮ್ಮ ಮಠದ ಕಾಲೇಜ್ ಕಾಲೇಜು ಕಾಲೇಜ್ ಮುಂದಿದೆ ಗ್ರೌಂಡು. ಸುತ್ತಲೂ ಎಲ್ಲಿ ನೋಡಿದ್ರೂ ಲೈಟ್ಸ್, ಎಲ್ಲಿ ನೋಡಿದ್ರೂ ಲೈಟ್ಸಿನ ಬೆಳಕೇ ಕಾಣ್ತಾ ಇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಅವತ್ತಿನ ದಿವಸ ಬೆಳಗ್ಗೆ. ಅಂದರೆ ಮೂರು ನಾಲ್ಕು ಗಂಟೆ, ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಹೋದರೆ ಸ್ವಲ್ಪ ಗಲಾಟೆ ಕಡಿಮೆ ಇರುತ್ತೆ. ನಾವು ಬರ್ತಾ ಬರ್ತಾ ಬೆಳಗ್ಗೆ ಬೆಳಗ್ಗೆ ಆಗ್ತಾ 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 ಎಲ್ಲ ಜಾಸ್ತಿ ಜನ ಆಗ್ತಾರೆ. ಹಂಗಾಗಿ ಅಲ್ಲಿ ಮಠದಲ್ಲಿ ಕಾಲಿಡೋಕ್ಕೆ ಪ್ಲೇಸ್ ಇರೋಲ್ಲ, ಅಷ್ಟು ಸಿಕ್ಕಾಪಟ್ಟೆ ಜನ ಇರ್ತಾರೆ ಅವತ್ತಿನ ದಿವಸ. ನಮ್ಮ ಸುತ್ತಮುತ್ತಲ ಹಳ್ಳಿ ಹಳ್ಳಿ ಜನ ಎಲ್ಲ ಬರ್ತಾರೆ ಅಲ್ಲಿ. ಹಾಗಾಗಿ ತುಂಬಾ ರಶ್ ಆಗುತ್ತೆ ನೋಡಿ. ನಮ್ಮ ಮನೆಯವರು ನೀವು ನೀನು ಅಲ್ಲಿ ನಿಂತ್ಕೊಂಡಿರು, ನಾನು ಗಾಡಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಗ್ರೌಂಡಿಂದ ಆಚೆ ಬರ್ತಾ ಆಚೆ ಬರ್ತಾ ಇದ್ದೀನಿ ವೀಡಿಯೋ ಮಾಡ್ಕೊತ. ಅಲ್ಲಿ ನೋಡಿ, ನನಗೆ ಆ ಲೈಟ್ಸ್ ನನಗೆ ತುಂಬಾ ಇಷ್ಟ ಆಗಿದೆ. ಲೈಟ್ಸ್ ನೋಡಿ, ಲೈಟ್ಸಿನ ಬೆಳಕು ನೋಡಿ, ಅದು ಕತ್ತಲೆ, ಲೈಟ್ಸಿನ ಬೆಳಕು, ಆ ಬೆಳಗಿನ ಜಾವ, ಕೋಲ್ಡು, ಸಿಕ್ಕಾಪಟ್ಟೆ ಚಳಿ, ತುಂಬಾ ಇಷ್ಟ ಆಯಿತು ನನಗೆ ಅವತ್ತಿನ ದಿವಸ. ಫುಲ್ ಖುಷಿಯಾಗ್ಬಿಟ್ಟಿದ್ದೆ ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ, ಬಾಯ್. ಮತ್ತೆ ಮುಂದಿನ ಒಂದು ವಿಡಿಯೋದೊಳಗೆ ಸಿಗ್ತೀನಿ. Thank you for watching.